ಇದು ಕಾವೇರಿ ನದಿ ಇಲ್ಲಿ ತಮಿಳುನಾಡ್ಲಿ ಇಲ್ಲಿ ಕಲ್ಲಣೆ ಗ್ರಾಂಟ್ ಅಣೆ ಕಟ್ ಅಲ್ಲಿ ಬಿಡಿದಿರಾ ಇಲ್ಲಿ ಬಂದು ಐದ ಬಂದು ಸೆಪರೇಟ್ ಆಗುತ್ತೆ ಕಾವೇರಿ ಬಂದು ಬಡವಾರು ವೆಣ್ಣಾರು ವೆಟ್ಟಾರು ಕುಡಮರುಟ್ಟಿ ಕಾವೇರಿ ಆಯ್ಕೆಯಿಂದ ಅಂತ ಲಿ ಇದು ಬಂದು ಬಡವಾರು ಅಂತ ಹೆಸರು ಇದು ಕಾವೇರಿಯೊಡ ಒಂದು ಬ್ರಾಂಚ್ ಇಲ್ಲಿ ತಾನು ಬಂದು ರಾಯರಿಗೆ ಬಂದು ಸನ್ಯಾಸ ಸ್ವೀಕಾರ ಆಗತ್ತೆ ಸನ್ಯಾಸ ಸ್ವೀಕಾರ ಆದ್ನು ಪಟ್ಟಾಭಿಷೇಕ ನಮ್ಮ ತಂಜಾವೂರ್ ಪ್ಯಾಲೆಸ್ ಆಗತ್ತೆ ಸನ್ಯಾಸ ಸ್ವೀಕಾರ ಆದ ಕಾಲದಲ್ಲಿ ಇಲ್ಲಿ ಬಂದು ಒಂದು ಸುಮಾರು ಹನ್ನೆರಡು ವರ್ಷ ತಪಸ್ ಮಾಡ್ತಾರೆ ತಪಸ್ ಮಾಡಿಬಿಟ್ಟು ದೇಹ ಸಂಚಾರ ಹೋಗಿ ಜೀವ ಬೃಂದಾವನ ಮಂತ್ರಾಲಯ ಮಂತ್ರಾಲಯ ಮಂತ್ರಾಲಯದ ಮೇಲೆ ಇಲ್ಲಿ ರಾಜನೆಯ ಕನಸಲಿ ಬಂದು ನಾ ತಪಸ್ ಮಾಡಿದ ಜಾಗಲಿ ನಂಗೆ ಒಂದು ಬೃಂದಾವನ ಮಾಡು ಹಂಗೆ ಅಂತ ಕನಸಲಿ ಆಜ್ಞೆ ಆಗುತ್ತೆ ರಾಜನೆಯ ಬಂದು ಎಲ್ಲಿ ಮಾಡೋದು ಇದು ಕಾವೇರಿ ತೀರ ಇದು ಸ್ವಲ್ಪ ಒಂದು ಮೂವತ್ತು ನಲವತ್ತು ಕಿಲೋಮೀಟರ್ ಹೋಗತ್ತೆ ಅದ್ರಲ್ಲಿ ಎಲ್ಲಿ ಬಂದು ಅವನಿಗೆ ಬಂದು ಮಾಡೋದು ಹಂಗೆ ಅಂತ ಅವನಿಗೆ ಬಂದು ಗೊತ್ತಾಗೋದಿಲ್ಲ ಅದಕ್ಕೆ ಮರುದಿನ ಬಂದು ಹೇಳ್ತಾರೆ ನೀ ಬೆಳಿಗ್ಗೆ ಎದ್ದು ಹೋಗು ನಿನ್ನ ಮುಂದೆ ಒಂದು ಸರ್ಪ ಹೋಗತ್ತೆ ಆ ಸರ್ಪ ಎಲ್ಲಿ ನಿಲ್ಲತ್ತೆಯೋ ಆ ಸ್ಥಳಗಳೇ ಬಂದು ನಾವು ತಪಸ್ ಮಾಡಿದ ಜಾಗ ಅಲ್ಲಿ ನಂಗೆ ಬೃಂದಾವನ ಮಾಡು ಅಂತ ಆ ಸರ್ಪ ಬಂದು ಈ ಬೃಂದಾವನ ಇರತ ಸ್ಥಳದಲ್ಲಿ ಬಂದು ಇದಾಗತ್ತೆ ಅಲ್ಲಿ ಬಂದು ರಾಜ ಬಂದು ಬೃಂದಾವನ ಪ್ರದರ್ಶನ ಮಾಡ್ತಾನೆ ಇದು ಬಂದು ಇರುತ್ತೂ ಇಲ್ಲಿ ಬಂದು ರಾಯರು ತಪಸ್ ಮಾಡ್ತಾ ಇದ್ದಾರೆ ಬೃಂದಾವನ ಮೇಲ್ಕಡೆ ಬಂದು ಓಪನ್ ಇದೆ ಮಳೆ ಗಾಳಿ ಚಳಿ ಎಲ್ಲ ಅದರಿಂದ ತಪಸ್ ಮಾಡ್ತಾ ಇದ್ದಾರೆ ಯು ಕರ್ನಾಟಕದಲ್ಲಿ ಎಷ್ಟೋ ಜನಕ್ಕೆ ರಾಯರ ಬಗ್ಗೆ ಬಹಳ ಪ್ರೀತಿ ಇದೆ ಅದರಲ್ಲಿ ವಿಶೇಷವಾಗಿ ರಾಯರು ಸನ್ಯಾಸತ್ವ ಸ್ವೀಕಾರ ಮಾಡದಂತ ಈ ಜಾಗ ಎಷ್ಟೋ ಬ್ಯೂಟಿಫುಲ್ ಜಾಗನ ಇಡೀ ಪ್ರಪಂಚದಲ್ಲಿ ಎಲ್ಲಾ ರಾಯರ ಭಕ್ತರಿಗೆ ಗೊತ್ತಾಗಬೇಕು ಅನ್ನೋದು ನಮ್ಮ ನನ್ನ ಆಸೆ ಥ್ಯಾಂಕ್ ಯು ಸೋ ಮಚ್